ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಬ್ಯೂಟಿ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ, ಅಂದರೆ ಸ್ಕಿನ್ ಕೇರ್ ಟಿಪ್ಸ್. ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ತ್ವಚೆ ಬಿಳುಪಾಗುತ್ತೆ, ಅಂದರೆ ವೈಟ್ ಆಗುತ್ತೆ ಮತ್ತು ಗ್ಲೋ ಆಗುತ್ತೆ. ನಿಮಗೆ ಸನ್ ಟ್ಯಾನ್ ಆಗಿದ್ರೆ ಅದು ರಿಮೂವ್ ಆಗುತ್ತೆ. ನಿಮ್ಮ ಮುಖದ ತ್ವಚೆಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಸಾಲ್ವ್ ಆಗುತ್ತೆ. ಹಾಗಾಗಿ ವಿಡಿಯೋನ ಇಲ್ಲಿ ಸ್ಕಿಪ್ ಮಾಡದೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಒಂದು ಹಾಫ್ ಟೀ ಸ್ಪೂನಷ್ಟು ಕಾಫಿ ಪೌಡರ್. ನಿಮಗೆ ಅಟ್ ಎ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ. ನಾವು ಆ ಟೈಮ್ಗೆ ಮಾತ್ರ ಪ್ರಿಪೇರ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ, ಈ ಮನೆ ಮದ್ದು ಹಚ್ಕೊಳ್ಳೋದ್ರಿಂದ ನಮಗೆ ಸ್ಕಿನ್ಗೆ ಒಳ್ಳೆ ಗ್ಲೋ ಸಿಗುತ್ತೆ. ನಾವು ಮುಂಚೆನೇ ಮಾಡಿಟ್ಕೊಂಡು ಮತ್ತೆ ಹಚ್ಚೋದು ಇದೆಲ್ಲ ಬೇಡ. ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಹಚ್ಕೊಳ್ಳಿ. ಆಗ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಮತ್ತು ಇದು ಈ ರೆಸಿಪಿ ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಸ್ಕಿನ್ ಮೇಲೆ. ನಾನಿಲ್ಲಿ ಹಾಫ್ ಟೀ ಸ್ಪೂನಷ್ಟು ಕಾಫಿ ಪೌಡರ್, ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ವಲ್ಪ ಜೇನುತುಪ್ಪ ಮತ್ತು ಅದು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕಿದ್ದೀನಿ. ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫಸ್ಟ್ ನಾವು ಮಾಡ್ಕೊಳ್ತಾ ಇರೋದು ಸ್ಕ್ರಬ್ಬರ್. ನಮ್ಮ ತ್ವಚೆಗೆ ಸನ್ ಟ್ಯಾನ್ ಏನಾದರೂ ಆಗಿದ್ರೆ ಅದೆಲ್ಲ ರಿಮೂವ್ ಮಾಡುತ್ತೆ. ನಿಮಗೆ ಮೊಡವೆ ಪ್ರಾಬ್ಲಮ್ ಏನಾದರೂ ಇದ್ದರೆ, ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ, ಅಥವಾ ಯಾವುದೇ ಕಪ್ಪು ಕಲೆಗಳು ಏನೇ ಪ್ರಾಬ್ಲಮ್ ಇರಲಿ ಅದು ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನಾನು ಪ್ರಿಪೇರ್ ಮಾಡ್ಕೋತಾ ಇರೋದು ಮಾಸ್ಕ್, ಫೇಸ್ ಮಾಸ್ಕ್. ನಾವು ಸ್ಕ್ರಬ್ ಮಾಡಿದ ಮೇಲೆ ಫೇಸ್ನ ಫೇಸ್ ಮಾಸ್ಕ್ ಹಾಕೋಬೇಕು. ಅದಕ್ಕಾಗಿ ಇಲ್ಲಿ ಮಾಸ್ಕ್ ರೆಡಿ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದೆರಡು ಸ್ಪೂನಷ್ಟು ಮೊಸರು, ಅದಕ್ಕೆ ಸ್ವಲ್ಪ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಬಳಸೋದ್ರಿಂದ ನಮ್ಮ ತ್ವಚೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಕಸ್ತೂರಿ ಅರಿಶಿಣನೇ ಬಳಸಿ. ಅಡುಗೆ ಅರಿಶಿಣಕ್ಕಿಂತ ಕಸ್ತೂರಿ ಅರಿಶಿಣ ಬಳಸೋದು the best. ಇವೆಲ್ಲ ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಇಲ್ಲಿ ನಾವು ಬಳಸಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಸಹ ನ್ಯಾಚುರಲ್ ಆಗಿ ಮನೇಲೇ ಸಿಗುವಂಥ ಪದಾರ್ಥಗಳು. ಇವೆಲ್ಲ ನಮಗೆ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ ಮತ್ತು ಯಾವುದೇ ಕೆಮಿಕಲ್ಸ್ ಇಲ್ದಲೇ ಇರೋ ಕಾರಣ ನಮ್ಮ ಸ್ಕಿನ್ಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನನ್ನ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಎರಡು ಕೈಗೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ಲ ನಿಮಗೆ, ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ಹೇಗೆ ಗ್ಲೋ ಆಗುತ್ತೆ ಅಂತ. ಹಾಗಾಗಿ ಫಸ್ಟು ಸ್ವಲ್ಪ ಹಸಿ ಹಾಲನ್ನು ತಗೊಂಡು ಹತ್ತಿ ಸಹಾಯದಿಂದ ಫಸ್ಟ್ ಕ್ಲೆನ್ಸ್ ಮಾಡ್ಕೊಬೇಕು. ಕ್ಲೆನ್ಸಿಂಗ್ ಅನ್ನೋದು ಫೇಸ್ಗೆ ತುಂಬ ಮುಖ್ಯ, ಒಂದು ಸ್ಕಿನ್ಗೆ ತುಂಬ ಮುಖ್ಯ.
ಫಸ್ಟು ನಾವು ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ ಅಂದರೆ ನಮ್ಮ ಮುಖದ ಚರ್ಮ ಯಾವುದೇ ಸ್ಕ್ರಬ್ ಆಗಲಿ ಪ್ಯಾಕ್ ಮಾ ಫೇಸ್ ಪ್ಯಾಕ್ ಆಗಲಿ ಅದು ಬಳಸೋದಕ್ಕೆ ರೆಡಿಯಾಗಿದೆ ಅಂತ. ಹಾಲಿನ ಸಹಾಯ ಮತ್ತು ಹತ್ತಿ ಸಹಾಯದಿಂದ ನಮ್ಮ ಇಡೀ ಫೇಸ್ನ ಸ್ಕ್ರಬ್ ಮಾ ಸಾರಿ ಕ್ಲೆನ್ಸ್ ಮಾಡ್ಕೊಬೇಕು. ಕ್ಲೆನ್ಸ್ ಮಾಡಿದ ಮೇಲೆ ಅದು ಒಣಗಿದ ಮೇಲೆ ಹತ್ತಿ ತೊಗೊಂಡು ಮತ್ತೆ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡಬೇಕು. ಆಗ ಎಲ್ಲ ಫುಲ್ಲು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗುತ್ತೆ. ಅದಾದಮೇಲೆ ಸ್ಕ್ರಬ್ಬರ್ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ, ಫಸ್ಟ್ ರೆಡಿ ಮಾಡ್ಕೊಂಡಿದ್ದಿದ್ದು ಅದನ್ನು ಹಚ್ಚಬೇಕು. ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಐದು ನಿಮಿಷ ಇದೇ ರೀತಿ ಮಸಾಜ್ ಮಾಡಬೇಕು ಈ ಸ್ಕ್ರಬ್ಬರ್ನ ಬಳಸ್ಕೊಂಡು. ಇದರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಮತ್ತು ಯಾವುದೇ ಫೇಸಲ್ಲಿ ಅಂದರೆ ಸ್ಕಿನ್ನಲ್ಲಿ ಏನೇ ತೊಂದರೆ ಪ್ರಾಬ್ಲಮ್ಗಳಿದ್ದರೂ ಅದು ಸಾಲ್ವ್ ಆಗುತ್ತೆ. ನಮ್ಮ ಮುಖದ ಮೇಲೆ ಏನಾದರೂ ಕಪ್ಪು ಕಲೆಗಳು ಅಥವಾ ಮೊಡವೆ ಪ್ರಾಬ್ಲಮ್ ಇದ್ದರೆ ಅಥವಾ ಸನ್ ಟ್ಯಾನ್ ಆಗಿದ್ದರೆ ಇದೆಲ್ಲ ರಿಮೂವ್ ಆಗಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಅದನ್ನು ಐದು ನಿಮಿಷ ಒಣಗೋದಕ್ಕೆ ಬಿಡಿ. ಒಣಗಿದ ಮೇಲೆ ತಣ್ಣೀರಿಂದ ತೊಳ್ಕೊಳ್ಳಿ. ನೋಡಿ, ಬ ಜಸ್ಟ್ ಸ್ಕ್ರಬ್ಬರ್ ಯೂಸ್ ಮಾಡೋದಕ್ಕೆ ನಿಮ್ಗೆ ಇಲ್ಲಿ ಗೊತ್ತಾಗ್ತಿದೆ ಆ ಕೈಗೂ ಈ ಕೈಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನಂತರ ಇದಾದಮೇಲೆ ನಾವು ಫೇಸ್ ಪ್ಯಾಕ್ ಹಾಕಬೇಕು. ನಾವು ಸ್ಕ್ರಬ್ಬರ್ ಯೂಸ್ ಮಾಡಿ ಒಣಗಿಸಿ ನಂತರ ಅದನ್ನು ತೊಳೆದ ಮೇಲೆ ತಣ್ಣೀರಿಂದ ನೀಟಾಗಿ ಒರೆಸ್ಕೊಂಡು ನೀರೆಲ್ಲ ಹೋಗೋ ಥರ ನಂತರ ಫೇಸ್ ಪ್ಯಾಕ್ ಹಾಕಬೇಕು. ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಅದನ್ನು ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಬೇಕು. ಜಾಸ್ತಿ ಒತ್ತಿ ಮಸಾಜ್ ಮಾಡಬೇಡಿ, ಲೈಟಾಗಿ ಮಸಾಜ್ ಮಾಡಿ ಸರ್ಕ್ಯುಲರ್ ಶೇಪಲ್ಲಿ. ಅಪ್ವರ್ಡ್ಸಲ್ಲಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದ ಸ್ಕಿನ್ ಏನಾದರೂ ಜೋತ್ ಬಿದ್ದಿರೋದು ಅಥವಾ ಡಲ್ ಆಗಿದ್ದರೆ ಅದೆಲ್ಲ ಹೋಗುತ್ತೆ, ಸ್ಕಿನ್ ಟೈಟ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಆಗಿ ಫೇಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ನಾನು ಅದನ್ನು ಐದು ನಿಮಿಷ ಬಿಟ್ಟು ಫೇಸ್ ಪ್ಯಾಕ್ ಹಾಕಿ ಐದು ನಿಮಿಷ ಬಿಟ್ಟು ಒಣಗಿದ ಮೇಲೆ ತಣ್ಣೀರಿನಿಂದ ತೊಳ್ಕೊಂಡಿದ್ದೀನಿ. ಯಾವುದೇ ಸೋಪು ಏನೇ ಯೂಸ್ ಮಾಡಬಾರ್ದು, ಜಸ್ಟ್ ತಣ್ಣೀರಿಂದ ವಾಶ್ ಮಾಡಿ ಸಾಕು. ನೋಡಿ, ಇಲ್ಲಿ ವಾಶ್ ಮಾಡಿ ನೀಟಾಗಿ ಒರೆಸಿ ತೋರಿಸ್ತಾ ಇದ್ದೀನಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಆ ಕೈಗೂ ಈ ಕೈಗೂ. ನೋಡಿ, ಜಸ್ಟ್ ಇದು ಟೆನ್ ಮಿನಿಟ್ಸಲ್ಲಿ ಇಷ್ಟು ಗ್ಲೋ ಆಗಿದೆ. ಒನ್ ಡೇನಲ್ಲಿ ಈ ರೀತಿ ಆದರೆ ನಾವು ಅಟ್ಲೀಸ್ಟು ಟೂ ತ್ರೀ ಡೇಸ್ಗೆ ಒಂದು ಸರಿ ಇದನ್ನು ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಮತ್ತು ಎಷ್ಟೇ ಸನ್ ಟ್ಯಾನ್ ಆಗಿದ್ರೂ ಅದು ರಿಮೂವ್ ಆಗುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ಗೆ. ಈ ರೀತಿ ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಸಹ ಗ್ಲೋ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ ಸಹ ವೈಟ್ ಆಗುತ್ತೆ. ನೀವು ಸಹ ಎಲ್ಲರೂ ಥರ ಸುಂದರವಾಗಿ ಕಾಣೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ರೆಮಿಡಿನಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡೋದಿಲ್ಲ, ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಸಹ ಆಗಲ್ಲ. ನೀವು ಯಾವುದೇ ಅನುಮಾನ ಇಲ್ಲದೆ ಇದನ್ನು ಬಳಸ್ಬೋದು. Thank you for watching. Love you all.